ನಮಸ್ಕಾರ ಸ್ನೇಹಿತರೆ, ಏನಂದರೆ ನಿನ್ನೆ ನಡೆದಂಥ ಘಟನೆ ಬಗ್ಗೆ ಮಾತಾಡಬೇಕು ಅಂತ ಒಂದು ವಿಷಯ ಪ್ರಸ್ತಾಪ ಮಾಡಲೇಬೇಕು. ಈ ರೀತಿ ನಡೆದರೆ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಎಷ್ಟು ಕೆಟ್ಟ ಹೆಸರು ಬಂದಿದೆ, ಇದಕ್ಕೆ ಯಾರ ವೈಫಲ್ಯತೆ, ಯಾರ ಕಾರಣ ಇದರಲ್ಲಿ, ಅದನ್ನೆಲ್ಲ ನೋಡೋದಾದರೆ ಮೊದಲನೇದಾಗಿ ಸರ್ಕಾರದ ಮೇಲೆ ನಾವು ಅಲಿಗೇಷನ್ ಮಾಡಲೇಬೇಕು. ಕಾರಣ ಏನಪ್ಪ ಅಂದರೆ ಸರ್ಕಾರದ ಸೆಕ್ಯೂರಿಟಿ ದೌರ್ಬಲ್ಯ ಮತ್ತು ನಿನ್ನೆ 3ನೇ ತಾರೀಕು ನಡೆದಂಥ ಮ್ಯಾಚ್ನ ಗೆಲುವು ಸಂಭ್ರಮನ ಇಮಿಡಿಯೇಟಾಗಿ 4ನೇ ತಾರೀಕೆ ಸೆಲೆಬ್ರೇಷನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಏನು ಕಾರಣ ಅಂದರೆ, ಮೊದಲನೇದಾಗಿ ಬೆಂಗಳೂರಿನಲ್ಲೇ 3ನೇ ತಾರೀಕು ರಾತ್ರಿಯೇ ಇವರು ನಮ್ಮ ಜನಗಳು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅದನ್ನು ಎಲ್ಲ ನೀವು ನೋಡಿದ್ದೀರ ಈ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ. ಅದರಿಂದ ಮೇಯ್ನ್ ಅವರು 4ನೇ ತಾರೀಕು ಮಾಡೋ ಅವಶ್ಯಕತೆ ಇರಲಿಲ್ಲ ಸೆಲೆಬ್ರೇಷನ್ ಅನ್ನೋದನ್ನು. 5-6ಕ್ಕೆ ಮಾಡ್ಬೋದಾಯಿತು, ಇನ್ನೂ ಒಂದು ವಾರ ಟೈಮ್ ಇತ್ತು, ಮಾಡ್ಬೋದಿತ್ತು. ಮಾಡೋಕ್ಕೆ ಮುಂಚೆ ಅವರು ಏನು ಭದ್ರತೆ ತಗೋಬೇಕಿತ್ತು, ಮಾಡಬೇಕಿತ್ತು. ಏನು ಎಲ್ಲರೂ ಬರ್ಬೋದು ಅಂತ ಹೇಳಿ ಕರೆ ಕೊಟ್ಟ ನಮ್ಮ DK Shivakumar ಆಗಲಿ, ನಮ್ಮ ಮುಖ್ಯಮಂತ್ರಿಗಳಾಗಲಿ, ಎಲ್ಲರೂ ಕರೆ ಕೊಟ್ಟವ್ರೆ, ಎಲ್ಲ ಪ್ರತಿಯೊಬ್ಬರು ಬರ್ಬೋದು ಅಂತ. ಇವತ್ತು ಹೇಳ್ತಾರೆ DK Shivakumar ಇದಕ್ಕೆ ಸರ್ಕಾರ ಜವಾಬ್ದಾರಿ ಆಗಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತಾರೆ. ಮತ್ತು ನಮ್ಮ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಏನಿದ್ದಾರೆ, ಇವ್ರು ಹೇಳ್ತಾರೆ ನಾನು ಶವಗಾರಕ್ಕೆ ಹೋದಾಗ ನಂಗೆ ದುಃಖ ಆಯಿತು. ಅಲ್ಲ ರೀ, ನಿಮ್ಮ ಮನೆಯಲ್ಲಿ ನಿಮ್ಮ MLAನೋ ನಿಮ್ಮ MPನೋ ಯಾವನಾದರೂ ಯಾವನ ಮಗನೇನಾದರೂ ಹಿಂಗಾಗಿದ್ದರೆ ನೀವೇನು ಮಾಡ್ತಿದ್ರಿ? ಇವಾಗ ಏನು ಮಾಡ್ತೀರಾ ನೆಕ್ಸ್ಟು? ಒಂದೇ ಏನು, ಸರ್ಕಾರದಿಂದ ಒಂದಿಷ್ಟು ಅಮೌಂಟ್ ಅಂತ ಕೊಡೋದು, ಅವ್ರಿಗೇನು ಪರಿಹಾರ? ಏನು ನಿಮ್ಮನೆಯಿಂದ ಕೊಡ್ತಿದ್ದೀರಾ? ಕೊಡ್ರಿ ಹೆಂಗಾದರೆ. ನಾವು ಇದನ್ನು ಖಂಡಿಸ್ತೀವಿ. ಏನಕ್ಕೆ ಅಂದರೆ ನಮ್ಮ ದುಡ್ಡೇ ಅದು. ಜನಗಳ್ನ ಹಾಳು ಮಾಡಿ ಜನಗಳ ದುಡ್ಡೇ ತಗೊಂಡು ಜನಗಳಿಗೆ ವಾಪಸ್ ಕೊಡ್ತಾಯಿದ್ದೀರಾ ನೀವು. ಎಲ್ಲರಿಗೂ ತಲೆದಂಡ ಆಗಬೇಕಿದು. ಯಾರ್ಯಾರಲ್ಲಿದ್ರಿ, ನಿಮ್ಮ ಮಿನಿಸ್ಟ್ರುಗಳು, ನಿಮ್ಮ CM, so and so officers ಯಾರ್ದ ಕಲೆಕ್ಟ್ ಮಾಡ್ತೀರೋ, ಏನು ಅಮೌಂಟ್ ಫಿಕ್ಸ್ ಮಾಡ್ತೀರೋ ನೀವು? ಸರ್ಕಾರದಿಂದ ಕೊಡಬೇಡ್ರಿ ಸ್ವಾಮಿ, ನಿಮಗೆ ತಾಕತ್ತಿದ್ರೆ ಕೊಡ್ರಿ ಕೈಯಿಂದ. ಯಾವಾಗ ಕಲಿಯೋದು? ಏನೋ ನೀವು ಮೊನ್ನೆ ಆಂಧ್ರದಲ್ಲಿ ನಿಮ್ಮ ರೇವಂತ್ ರೆಡ್ಡಿ, CM Revanth Reddy ಅವರು ಹೇಳಿದರು, ಅಲ್ಲು ಅರ್ಜುನು ನಮ್ಮ ಯಾರಲ್ಲಿ ಲೇಡಿ ಸತ್ತೋದ್ರು ಅದಾದಮೇಲೂ ಅಲ್ಲೇ ಇದ್ದರು ಥಿಯೇಟ್ರಲ್ಲಿ ಆ ಸೆಲೆಬ್ರೇಷನ್ ಮಾಡೋ ಈ ವಿಚಾರಕ್ಕೆ ಅಂತ ಬಂತು ಮಾಹಿತಿ. ಬಟ್ ಇಲ್ಲಿ ಇಬ್ಬರು ಸತ್ತ ಮೇಲೂ ನೀವು ಇದೇ ಕೆಲಸ ಕಂಟಿನ್ಯೂ ಮಾಡಿದ್ದೀರಲ್ಲ, ನಿಮ್ಮ ಸೆಲೆಬ್ರೇಷನ್ನ ಅವಶ್ಯಕತೆ ಏನಿತ್ತು? ಹಾಂ ಅಲ್ವಾ? ನಮಗೆ ಬೇಕಾಗಿರೋದಿಷ್ಟೇ, ಸಾಮಾಜಿಕ ನ್ಯಾಯ ಬೇಕು. ದಯವಿಟ್ಟು ಒದಗಿಸ್ಕೊಡಿ. ನಾವು ಇದನ್ನು ಒಪ್ಪಲ್ಲ. ನೀವು ಸರ್ಕಾರದಿಂದ ಇಷ್ಟು ಕೊಡ್ತೀವಿ, ಇಷ್ಟು ಮಾಡ್ತೀವಿ, ನಮಗೆ ಅನುಕಂಪ ಇದೆ, ಅದೆಲ್ಲ ಬೇಡ. ನಮಗೆ ಬೇಕಾಗಿರೋದು ನ್ಯಾಯ.
ಜವಾಬ್ದಾರಿ ಯಾರು ತಗೊಂತೀರಾ ತಗೊಳ್ರಿ, ಜನಗಳ ದುಡ್ಡನ್ನ ಹಾಳು ಮಾಡಬೇಡ್ರಿ. ಮುಂದಿನ ದಿನ ನಮ್ಮ ಜನಗಳಿಗೆ ಬುದ್ಧಿ ಬೇಕಾಗಿತ್ತು. ಕಲಿಯಲ್ಲ, ಇವತ್ತಿಗೂ ಕಲಿಯಲ್ಲ, ಮುಂದೂ ಕಲಿಯಲ್ಲ. ಅಭಿಮಾನಿಗಳು ಅಭಿಮಾನಿ ಇರಲಿ ಸರ್, ಇರಲಿ, ಅಭಿಮಾನಿಗಳು ಬೇಕು, ಎಲ್ಲ ಸಂತೋಷನೇ. 18 ವರ್ಷ ಕಷ್ಟಪಟ್ಟಿದ್ದಕ್ಕೆ ಇವತ್ತೊಂದು ಕಪ್ ಸಿಕ್ಕಿದೆ, ಎಲ್ಲ ಅದಕ್ಕೆ ಹೆಮ್ಮೆ ಪಡ್ತೀವಿ, ಅದರಲ್ಲಿ ಬೇರೆ ಏನು ಸಂದೇಹ ಇಲ್ಲ. ಬಟ್ ಏನಾಗಿದೆ, ನೀವು ಸಂತಸ ಪಡೋ ವಿಷಯನ ಸಂತಾಪ ಸೂಚನೆ ಆಗೋ ಥರ ಮಾಡಿದ್ದೀರಲ್ಲ, ಯಾರು ಒಪ್ತಾರೆ ಇದನ್ನು? ಹಾಂ, ದೊಡ್ಡ ದುರಂತ ನಡೆದೋಗ್ಬಿಟ್ಟಿದೆ. ಹೆಂಗಾಗಿದೆ ಅಂದರೆ, 11 ಜನ ಪ್ಲೇಯರ್ ಹೆಂಗಿದ್ದಾರೆ, ಅದೇ 11 ಜನ ಸತ್ತೋಗಿದ್ದಾರೆ, 73 ಜನ ಗಾಯಾಳುಗಳು. ಈ 73 ಜನದಲ್ಲೂ ನೀವು ಹೆಚ್ಚು ಕಮ್ಮಿ ಆಗೋರು ಎಷ್ಟು ಜನ ಇದ್ದಾರೋ, ಅಥವಾ ಅವ್ರಿಗೇನಾರು ಆಗಿದ್ದರೆ ಯಾರು ಹೊಣೆ ತಗೊಂತಿದ್ರಿ ರೀ? ಇವತ್ತು ಅವರು ಒಬ್ಬ ಕಾಮನ್ ಮ್ಯಾನ್ ಇರ್ಬೋದು, CM ಅಂದರೆ ನೀವು CM ಆಗಿರ್ಬೋದು ಸಿದ್ದರಾಮಯ್ಯ ಅವರೇ, ಕಾಮನ್ ಮ್ಯಾನು ಕೂಡ CM ಆಗೋಷ್ಟು ಕೆಪಾಸಿಟಿ ಇದೆ. ಅದೇ ಪ್ರಜಾಪ್ರಭುತ್ವ. ವಿ the people, ನಮ್ಮಿಂದ ನೀವು ಸರ್ವೆಂಟ್ಸ್, ನೀವು ಅಧಿಕಾರದಿಂದ ಮೆರಿತಾ ಇಲ್ಲ. ನೀವು ಮಾಡಬೇಕಾರೋದು ಫಸ್ಟು ಜನರನ್ನು ಸೇಫ್ ಮಾಡಬೇಕು. ಅಲ್ಲ ರೀ, ನಿಮ್ಮ ರಾಜಕೀಯ ಸಮಾವೇಶಗಳನ್ನ ಮಾಡ್ತೀರಾ, 10-10 ಲಕ್ಷ ಜನ ಸೇರಿಸ್ತೀರಾ, ಪುಟ್ಗೋಸಿ 3 ಲಕ್ಷ ಜನನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲ ಅಂದರೆ ಏನಕ್ಕೆ ಆರ್ಗನೈಸ್ ಮಾಡಿದ್ರಿ ನೀವು? ಹಾಂ, 10-10 ಲಕ್ಷ ಜನ ಸೇರಿಸ್ತೀರಾ, ದುಡ್ಡು ಕೊಟ್ಟು ಕರೆಸ್ತೀರಾ, ನಿಮ್ಮ ಮನೆ ಬರೋ ನೀವು ಮಾಡ್ಕೊತೀರಾ. ಇಲ್ಲಿ ಸೆಕ್ಯೂರಿಟಿ ಯಾಕೆ ಕೊಡಲಿಲ್ಲ ನೀವು? ಇಲ್ಲ ಮಾಡಬಾರ್ದಿತ್ತು ರೀ. ಯಾರು ಬಲವಂತ ಮಾಡಿದ್ರ ನಿಮ್ಮನ್ನ ಅಭಿಮಾನಿಗಳು ಬರ್ತಾರೆ ಅಂತ ಅಷ್ಟು ಮಾತ್ರ ಕಾಮನ್ ಸೆನ್ಸ್ ಇಲ್ವಾ? CM ಹೇಳ್ತಾರೆ ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅದನ್ನು ಮೀರಿತ್ತು ಜನ. ರೀ ಸ್ವಾಮಿ, ಕರ್ನಾಟಕ CM ನೀವು, ನಾನಲ್ಲ, ನಾನು ಕಾಮನ್ ಮ್ಯಾನ್ ನಾನು. ಅಷ್ಟು ಮಾತ್ರ ಪರಿಜ್ಞಾನ ಬೇಡವಾ ನಿಮಗೆ? ಹಾಂ, ಇಷ್ಟು ಜನ ಬರ್ಬೋದು ಅಂತ ನಿರೀಕ್ಷೆ. ರಾತ್ರಿ ಇಡೀ ಸೆಲೆಬ್ರೇಷನ್ ಮಾಡೋರೆ, ರೋಡ್ ರೋಡ್ ರಾತ್ರಿ 3 ಗಂಟೆ, 3 ಗಂಟೆ ಅಲ್ಲ 4 ಗಂಟೆ ಬೆಳಿಗ್ಗೆ ಪೂರ್ತಿ ಸೆಲೆಬ್ರೇಷನ್ ಮಾಡೋರೆ. ಇಡೀ ರಾತ್ರಿ ನಿದ್ದೆ ಮಾಡದಿರೋ ಅಭಿಮಾನಿಗಳು ಇದ್ದಾರೆ. ಇದು ಸರ್ಕಾರದ ಕತೆ. ಇನ್ನು ಸ್ವಾಮಿ ಅಭಿಮಾನಿಗಳೇ, ನೀವು ಮಾಡಿರೋ ತಪ್ಪು ಗನಂದಾರಿ ದೊಡ್ಡ ಕೆಲಸ ಏನು ಗೊತ್ತಾ? ನಿಮಗೆ ಮನೆ ಮಠ ಮೊದಲು, ಈ ಅಭಿಮಾನ ಇದೆಲ್ಲ ನೆಕ್ಸ್ಟು ಮಾಡಿ, ಅಭಿಮಾನ ತೋರಿಸಿ, ಇಲ್ಲ ಅಂತಲ್ಲ. ನಿಮ್ಮ ಕೈಲಾದರೆ ಮನೇಲಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ, ಇಲ್ಲ ರೋಡಲ್ಲೇ ಸೆಲೆಬ್ರೇಟ್ ಮಾಡಿರಿ, ಇಲ್ಲ ಅಂತಲ್ಲ. ಪ್ರಾಣ ಕಳ್ಕೊಳ್ಳೋಷ್ಟು ಬೇಡ ಸ್ವಾಮಿ. ಇದೇ ಮಾತನ್ನ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೇಳಿದರು ಒಂದು ಸಾರಿ. ಅವ್ರನ್ನ ಕೆಲವರೆಲ್ಲ ಅಪೋಸ್ ಮಾಡಿದರು, ದುರಾಂಕಾರದಿಂದ ಮಾತಾಡಿ. ಸ್ವಾಮಿ, ಅವ್ರದ್ದೇನೂ ತಪ್ಪಿಲ್ಲ ಆ ಮಾತಲ್ಲಿ. ಮೊದಲನೇ ಪಾಯಿಂಟ್ ನಿಮ್ಮದು ಫ್ಯಾಮಿಲಿ ಬೇಕಾಗಿರೋದು. ಯಾರು ನೋಡ್ರಿ, ಇವತ್ತು 11 ಜನ ಫ್ಯಾಮಿಲಿಗೆ ಸಾಂತ್ವನ 2 ದಿನ ಹೇಳ್ಬೋದು, ದುಡ್ಡು ಕೊಡ್ಬೋದು ರೀ. ಅದೇ ಕ್ರಿಕೆಟರ್ ಆಗ್ಬೋದಿತ್ತು ಅವ್ನು, ಯಾರೋ ಸತ್ತಿರೋದ್ರೊಳೊಬ್ಬ ಅಥವಾ ಒಬ್ಬರು ಅನ್ನೋಣ, ಕ್ರಿಕೆಟರ್ ಆಗಲಿ ಮುಂದೆ ಯಾವುದೋ ಒಂದು ಆಗುತ್ತಿತ್ತು, ಒಳ್ಳೆ ಒಳ್ಳೆ ಸ್ಟೇಟಸ್ ಸಿಕ್ತಿತ್ತು ಆ ಮನುಷ್ಯನಿಗೆ. ಇವತ್ತು ಏನ್ರಿ ಸಿಗ್ತಾ ಅಪ್ಪಂಗೆ? ಸತ್ತಿರೋ ಅಂಥ ವ್ಯಕ್ತಿಗೆ ಯಾರೇ ಆಗಿರಲಿ, ನಮ್ಮ ಅಣ್ಣ ಅಲ್ಲ, ತಮ್ಮಲ್ಲ, ಬಂಧು ಅಲ್ಲ, ಬಳಗಲ್ಲ, ಅವನು ಒಬ್ಬ ಪ್ರಜೆ, ನಮಗೆ ಪ್ರಜೆ ಬೇಕಾಗಿರೋದು. ಅವರು ಸಾಂತ್ವನ ಹೇಳ್ದಿರ ನೀವು ಏನೇನೋ ಹೇಳ್ಕೊಂಡು ರಾಯಲ್ ಚಾಲೆಂಜರ್ಸ್ ಟೀಮು ಅಷ್ಟೇ ಇಲ್ಲಿವರೆಗೂ ಯಾವುದೇ ರೀತಿ ಕಂಡಮ್ನೇಷನ್ ಮಾಡಿಲ್ಲ. ಇದು ತಪ್ಪಾಗಿದೆ ನಿಮ್ಮ ಕಡೆಯಿಂದ. ಮತ್ತು ಅಭಿಮಾನಿಗಳಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಒಂದೇ ವಿಷಯ, ದಯವಿಟ್ಟು ಯಾರೇ ವಿಚಾರ ಆಗಲಿ, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿರಲಿ, ಯಾರೇ ಆಗಲಿ ರೀ, ದರ್ಶನ್ ಅಭಿಮಾನಿಗಳೇ ಆಗಿರಲಿ, ಸುದೀಪ್, ಯಾರು ಬಂದು ನಿಮ್ಮ ಲೈಫ್ನ ಲೀಡ್ ಮಾಡಲ್ಲ ರೀ ಸ್ವಾಮಿ. ನಿಮ್ಮ ಅಪ್ಪ ಅಮ್ಮಂಗೆ ಸಾಂತ್ವನ ಯಾರು ಹೇಳಲ್ಲ, ನಿಮ್ಮ ಅಪ್ಪ ಅಮ್ಮ ಮಗನ ಯಾರೂ ಆಗಲ್ಲ, ತಂಗಿಗೆ ಅಣ್ಣ ಆಗಲ್ಲ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ರಿ. ಆಯಿತು, ಅಭಿಮಾನ ತೋರಿಸ್ಬೇಡಿ ಅಂತಿಲ್ಲ, ತೋರಿಸ್ರಿ ಒಳ್ಳೇದು. ಕೆಟ್ಟ ರೀತಿ ನಡ್ಕೊಂಬೇಡ್ರಿ. ಇದು ತೀರಾ ಅವಹೇಳನಕಾರಿ ಆಗೋಯ್ತು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.